Hi, hello, welcome back my YouTube channel. ಹಾಗೆಯೇ ಇವತ್ತೊಂದು ಯೂನಿಕ್ ವಿಷಯ ತೊಗೊಂಬಂದಿದ್ದೀನಿ. ಸೊ ಎಲ್ಲರ ಮನೇಲೂ ಪಾಪು ಇದೆ ಅಂದರೆ, ಸೊ ಇದು ಕಂಪಲ್ಸರಿ ಮಾಡೇ ಮಾಡ್ತಾರೆ. ಪಾಪುಗೆ ಕಾರ್ನಂಚ್ ಮಾಡಾಕ್ತಾರೆ. ಯಾಕೆ ಅಂತಂದರೆ, ಸೊ ಪಾಪುಗೆ ದೃಷ್ಟಿಯಾಗಿರುತ್ತೆ, ಆಮೇಲೆ ಊಟ ಮಾಡಲ್ಲ, ಅದಕ್ಕೆ ಆ ಸೊಲ್ಯೂಷನ್ ಇದನ್ನು ಮಾಡ್ತಾರೆ. ನಂಬಿಕೆ ಪ್ರಶ್ನೆನೋ ಇಲ್ವೋ ಗೊತ್ತಿಲ್ಲ, ಬಟ್ ಇದನ್ನು ಕಂಪಲ್ಸರಿ ಮಾಡ್ತಾರೆ. ನಂಬೋರು ನಂಬ್ತಾರೆ, ನಂಬದೇ ಹೋದವರೆಲ್ಲ. ಸೊ ನಾವಂತೂ ಇದನ್ನು ಅವಾಗಿಂದ ನಮಗೂ ಕೂಡ ಮಾಡ್ಕೊಂಬಂದಿದ್ದಾರೆ. ಸೊ ಇವಾಗ ನಮ್ಮ ಮಕ್ಕಳು ಕೂಡ ಮಾಡ್ತಾಯಿದ್ದಾರೆ. ಸೊ ಇದನ್ನು ಹೆಂಗೆ ಮಾಡಬೇಕು, ಹೆಂಗೆ ಬಿಡಬೇಕು ಅಂತ ಕೂಡ ನಾನು ಹೇಳ್ತೀನಿ ಹೆಂಗೆ ಅಂತ. ಸೊ ನಿಮಗೇನಾದರೂ ಹೆಲ್ಪ್ ಆದರೆ, ಇವಾಗ ಊಟ ಪಾಪು ಇರುತ್ತೆ, ನಿಮಗೇನಾದರೂ ಹೆಲ್ಪ್ ಆದರೆ, ಸೊ ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ನಮ್ಮ ಕಡೆ ಇದೇ ಥರ ಮಾಡೋದು. ಸೊ ಫುಲ್ ಪ್ರೊಸೀಜರ್ನ ತೋರಿಸ್ತೀನಿ. ಫಸ್ಟ್ ಇವಾಗ ಏನೇನು ಹಾಕಬೇಕು ರತ್ನೀರು ಮಾಡೋಕ್ಕೆ ಅಂತ ಅದನ್ನು ಹೇಳ್ತೀನಿ ನೋಡಿ. ಇದಕ್ಕೆ ಫಸ್ಟು ಅರ್ಶಿನ ಪುಡಿ, ಸುಣ್ಣ, ಈ ಮೂರನ್ನು ನೀರು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಹಾಗೇನೇ ಇದಕ್ಕೆ ಮೂರು ಥರ ಅನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ಸ್ವಲ್ಪ ಗಂಧದ ಕಡ್ಡಿ ಪೂಜೆ ಮಾಡೋಕ್ಕೆ. ಹಾಗೆಯೇ ಇದು ಎಕ್ಕದ ಗಿಡದಲ್ಲಿ ಸಿಗುತ್ತೆ ಹೂವು ಇದು. ಸೊ ಇದು ಬಟ್ಟೆ, ಇದನ್ನು ಎಣ್ಣೆಯಲ್ಲಿ ಅಜ್ಜಿ ಇಟ್ಕೊಂಡಿದ್ದಾರೆ. ಸೊ ಅದಾದಮೇಲೆ ಮೂರು ಥರ ಹೂವು ತೊಗೋಬೇಕು. ಮೂರು ಥರ ಹೂವು ಆದಮೇಲೆ ಅದರ ಎಕ್ಕದ ಎಲೆ ಬರುತ್ತಲ್ಲ, ಸೊ ಅದನ್ನು ಮೂರನ್ನ ಕಟ್ ಮಾಡಿ ಇಟ್ಕೋಬೇಕು. ಇದು ಪ್ರೊಸೀಜರ್ ಹೆಂಗೆ ಅಂತ ನಮ್ಮ ಮಮ್ಮಿ ಮಾಡಿ ಪಾಪುಗೆ ತೋರಿಸ್ತಾರೆ. ನಮ್ಮಮ್ಮ ಏನೇನು ಮಾಡ್ತಾರೆ ಅಂತ ಸೊ ಅಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಸೊ ನಾನಿಲ್ಲಿ ಬಾಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಫಸ್ಟು ಮೂರು ಎಕ್ಕದ ಎಲೆ ತೊಗೊಂಡು ದೃಷ್ಟಿ ತೆಗೀರಿ. ನೀವು ಏನೇ ತೊಗೊಂಡ್ರು ಮೂರು ಮೂರು ಸತಿ ದೃಷ್ಟಿ ತೆಗೀರಿ. ಅದಾದಮೇಲೆ ಐದು ಥರ ಹೂವು ತೊಗೊಂಡು, ಐದು ಥರ ಹೂವನು, ಐದು ಥರ, ಒಂಬತ್ತು ಥರ, ಮೂರು ಥರ ಇಷ್ಟೂ ತೊಗೋಬೋದು. ಅಷ್ಟೂ ಮೂರು ಸತಿ ದೃಷ್ಟಿ ತೆಗ್ದು ತಟ್ಟೆಲಿ ಇಟ್ಕೊಳ್ಳಿ. ಅದಾದಮೇಲೆ ಅನ್ನ ಮಾಡಿ ಇಟ್ಕೊಂಡಿರ್ತೀರಲ್ಲ, ಸೊ ಮೂರು ಥರ ಅನ್ನನೂ ಮೂರು ಸತಿನೂ ದೃಷ್ಟಿ ತೆಗ್ದು ಅದೇ ತಟ್ಟೆಲೇ ಹಾಕೋಬಿಡಿ. ನೀವು ಅನ್ನನ ಏನಕ್ಕೆ ಹಾಕ್ತೀರ ಅಂದರೆ, ಪಾಪು ಊಟ ಮಾಡಲ್ವಲ್ಲ, ಸೊ ಅನ್ನದ್ದು ದೃಷ್ಟಿ ಹೋಗಲಿ ಅಂತ. ಇಷ್ಟನ್ನೆಲ್ಲ ಮಾಡಾದಮೇಲೆ ಸೊ ಗಂಧದ ಕಡ್ಡಿ ಹಚ್ಕೋತಾ ಇದ್ದಿದೆ ನಮ್ಮಮ್ಮ. ಫಸ್ಟು ಕರ್ಪೂರ ಹಚ್ಕೊಳ್ಳಿ. ದೀಪ ಇದ್ದರೆ ದೀಪನೂ ಕೂಡ ಇಟ್ಕೋಬೋದು ನೀವು. ಗಂಧದ ಕಡ್ಡಿ ಹಚ್ಚಿ ನೀವು ಅಷ್ಟು ದೃಷ್ಟಿ ತೆಗ್ದಿರ್ತೀರಲ್ಲ, ಸೊ ಆ ತಟ್ಟೆಗೆ ಪೂಜೆ ಮಾಡಿ, ಪಾಪುಗೆ ಮಾಡೋಕ್ಕೆ ಹೋಗಬೇಡಿ. ಆ ತಟ್ಟೆಗೆ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಅದಾದಮೇಲೆ ಈ ಗಂಧದ ಕಡ್ಡಿಲಿ ಪೂಜೆ ಆದಮೇಲೆ ನೆಕ್ಸ್ಟು ಕರ್ಪೂರದಲ್ಲಿ ಪೂಜೆ ಮಾಡಿ. ಕರ್ಪೂರ ಇಲ್ಲ ಅಂದರೂ it's okay, ಅದೇನು ಮ್ಯಾಂಡೇಟರಿ ಏನಲ್ಲ. ಅದಾದಮೇಲೆ ಏನಪ್ಪ ಮಾಡಬೇಕು ಅಂತಂದರೆ, ನೀವು ಮೂರು ಬಟ್ಟೆನ ನೆನೆಸಿಟ್ಕೊಂಡಿರ್ತೀರಲ್ಲ ಆಯಲಲ್ಲಿ, ಅದನ್ನು ಮೂರು ಸತಿ ಕೂಡ ದೃಷ್ಟಿ ತೆಗಿಬೇಕು. ಸೊ ನೋಡ್ಕೊಳ್ಳಿ, ನಾನು ಹೇಳ್ತೀನಿ ಗೊತ್ತಾಗಿಲ್ಲ ಅಂತಂದರೆ. ಫಸ್ಟು ಒಂದು ಚಿಕ್ಕ ಬಟ್ಟೆನ ಇದೇ ಥರ ಕಟ್ ಮಾಡಿ ಅದನ್ನು ಎಣ್ಣೆಯಲ್ಲಿ ನೆನೆಸಿಟ್ಕೊಂಡಿರಿ. ಅದಾದಮೇಲೆ ಅದನ್ನು ಸ್ವಲ್ಪ ಬೆಂಕಿಗೆ ಇಟ್ಕೊಂಡು ಈ ಥರ ಉದ್ದು ಅಲ್ಲೇಲಿ ದೃಷ್ಟಿ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿ. ಇದು ಹೆಂಗೆ ಮಾಡ್ತಾಯಿದ್ರೆ ಪ್ರೊಸೀಜರ್ ಸೇಮ್ ಅದೇ ಥರನೇ. ಅದನ್ನು ಒಂದು ಲೋಟ ಎಕ್ಸ್ಟ್ರಾ ಲೋಟಕ್ಕೆ ಹಾಕ್ಕೊಂಡು ಅದರಲ್ಲೂ ಕೂಡ ದೃಷ್ಟಿ ತೆಗ್ದು ನೀವು ತಟ್ಟೆಲಿ ನೀರು ಇಟ್ಕೊಂಡಿರ್ತೀರಲ್ಲ, ಸೊ ಅದಕ್ಕೆ ಹಾಕ್ಕೊಳ್ಳಿ. ಅದಾದಮೇಲೆ ಅದನ್ನು ಸ್ವಲ್ಪ ತೆಗಿಯೋಕ್ಕಾಗಲ್ಲ, ದೃಷ್ಟಿ ಇದ್ದರೆ ಸ್ವಲ್ಪ ಗಟ್ಟಿ ಇರುತ್ತೆ. ಅದೇ ಅವಾಗಲೇ ಗೊತ್ತಾಗುತ್ತೆ ಪಾಪುಗೆ ದೃಷ್ಟಿ ಆಗಿದೆಯೋ ಏನೋ ಅಂತ. ಅದಾದಮೇಲೆ ಅದನ್ನು ಎತ್ತಿ ಪಾಪು ಹೊಟ್ಟೆಗೆ ಒಂದು ಸತಿ 3 ಸತಿ ಇದನ್ನು ಮಾಡಿ, ಇಲ್ಲಾಂದರೆ ದೃಷ್ಟಿ ಕೂಡ ತೆಗೆದ್ಬಿಡಿ. ಅದಾದಮೇಲೆ ನೆಕ್ಸ್ಟ್ ಇನ್ನೂ ಒಂದು ಬಟ್ಟೆ ಮಾಡ್ತಾಯಿದ್ದಾರೆ. ಇದೇ ಥರ 3 ಟೈಮ್ಸ್ ಮಾಡಬೇಕು. ಅಮ್ಮ ಕೂಡ 3 ಟೈಮ್ಸೇ ಮಾಡ್ತಾರೆ. ಅದಾದಮೇಲೆ ಇದು ಹೆಣ್ಮಕ್ಳು ಇದ್ದರೂ ಸೇಮ್ ಪ್ರೊಸೀಜರೇ, ಗಂಡು ಮಕ್ಕಳು ಇದ್ದರೂ ಸೇಮ್ ಪ್ರೊಸೀಜರೇ. ಇದರಲ್ಲಿ ಏನು ಎಕ್ಸ್ಚೇಂಜ್ ಏನೂ ಇಲ್ಲ. ಸೇಮ್ ಅಮ್ಮ ಕೂಡ ಹಿಂಗೇ ಮಾಡೋದು. ನಮ್ಮ ಮನೇಲೆಲ್ಲ ನಾವು ಚಿಕ್ಕದ್ರಲ್ಲಿ ಇದ್ದಾಗಲೂ ಕೂಡ ನಮಗೂ ಹಿಂಗೆ ಮಾಡ್ತಾಯಿದ್ರು. ಸೊ ಬೇರೆಯವ್ರ ಮನೇಲಿ ಒಂದೊಂದು ಥರ ಪ್ರೊಸೀಜರ್ ಕೂಡ ಇರುತ್ತೆ, ಅವ್ರವ್ರ ಮನೇದು ಅವ್ರವ್ರಿಗೇನು, ಬಟ್ ನಮ್ಮ ಮನೇಲಿ ನಾವು ಹಿಂಗೇ ಮಾಡೋದು. ಅದಾದಮೇಲೆ ಮತ್ತೆ ಸೇಮ್ 3 ಬಟ್ಟೆನೂ ಇದೇ ಥರ ಮಾಡಬೇಕು. ಅಮ್ಮ ಹೇಗೆ ಮಾಡಿದ್ದಾರೆ ಅಂತ ಇದನ್ನು ಹೆಂಗೆ ಹೇಳೋದು ಅಂತ ಗೊತ್ತಾಗಲ್ಲ. ಸೊ ಬೆಂಕಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ಪಾಪುಗೆ ನೋಡಿಕೊಂಡು ಮಾಡಿ. ಹಾಗೆಯೇ ಅಲ್ಲಲ್ಲೇ ಬೆಚ್ಚ ನೀರು ಹಾಕಿ, ಪಾಪು ಬೆಚ್ಚ ಬೀಳಬಾರ್ದಲ್ವ, ಸೊ ಅದಕ್ಕೇ ಬೆಚ್ಚ ನೀರು ಹಾಕಿ ಪಾಪುಗೆ. ಸೊ ಬೆಚ್ಚ ನೀರು ಹಾಕೋದ್ರಿಂದ ನೈಟು ಪಾಪು ಬೆಚ್ಚ ಬೀಳಲ್ಲ, ಸಡನ್ನಾಗಿ ಎದ್ದೋಳಲ್ಲ ಅಂತ. ಸೊ ಬೆಚ್ಚ ನೀರು ಕೂಡ ಹಾಕ್ತಾರೆ ಅಮ್ಮ ಅದರಲ್ಲಿ. ಅದಾದಮೇಲೆ ಲಾಸ್ಟ್ ಪ್ರೊಸೀಜರ್ ಅಂದರೆ ಪಾಪುಗೆ ಬಲಗಾಲ, ಅಂದರೆ ಗಂಡು ಮಕ್ಳಿಗೆ ಬಲಗಾಲು, ಹೆಣ್ಮಕ್ಳಿಗೆ ಎಡಗಾಲು ಎರಡನ್ನೂ ತೊಳೆದು ಪಾಪುಗೆ ನೀವು ತಟ್ಟೆಲೆಲ್ಲ ದೃಷ್ಟಿ ತೆಗೆದಿಟ್ಟಿರ್ತಾರಲ್ಲ ಅದನ್ನು ಪಾಪುವಿಂದ 3 ಸತಿ ದೃಷ್ಟಿ ಕೆಳಗಡೆ ಭೂಮಿ ಕೆಳಗಡೆ 3 ಸತಿ ಮಾಡಿ. ಸೊ ಅದಾದಮೇಲೆ ಬಟ್ಟೆ ಬ್ಲ್ಯಾಕ್ ಕಲರ್ದಾಗಿರುತ್ತಲ್ಲ ಅದನ್ನು ಪಾಪುಗೆ ದೃಷ್ಟಿ ಅಂತ ಹೊಟ್ಟೆಗೆ, ಕೈಗೆ, ಕಾಲಿಗೆ ಅದನ್ನು ಇಡಿ. ಅದಾದಮೇಲೆ ಪಾಪುಗೊಂದು 3 ಸತಿ ಅದನ್ನು ದಾಟಿಸಿ, ನೀವು ದಾಟಕ್ಕೆ ಹೋಗ್ಬಿಡಿ, ಪಾಪುನ ದಾಟಿಸಿ, ಆಮೇಲೆ ಅವ್ರ ಅಮ್ಮನ ಕೂಡ ದಾಟಿಸಿ. ನಾನು ಕೂಡ ದಾಟಿದ್ದೀನಿ ಇಲ್ಲಿ. ಅದಾದಮೇಲೆ ಪಾಪು ನೋಡದೇ ಇರೋ ಥರ ಒಂದು ರೂಮಿಗೆ ಕರ್ಕೊಂಡು ಹೋಗ್ಬಿಡಿ. ಇವಾಗ ದೃಷ್ಟಿ ಎಲ್ಲ ತೆಗ್ದಾಯ್ತು. ಸೊ ಅದನ್ನು ಏನು ಮಾಡಬೇಕು ಅಂದರೆ ನೈಟ್ ಸ್ವಲ್ಪ ಆಚೆ ಇಟ್ಟು ಏನಾರು 3 ದಾರಿ ಇರುತ್ತಲ್ಲ, ಸೊ ಅಲ್ಲಿ ಬ್ಲ್ಯಾಕ್ ಕವರ್ಗೆ ಹಾಕಿ, ಸಿಟಿಲಿರೋರಲ್ವ, ಸೊ ಬ್ಲ್ಯಾಕ್ ಕವರ್ಗೆ ಹಾಕಿ ಆಚೆ ಎಸ್ಬಿಡಿ. ಇಲ್ಲಾಂದರೆ ಎಕ್ಕದ ಗಿಡ ಇರುತ್ತಲ್ಲ, ಸೊ ಹಳ್ಳಿಲಾದರೆ ಎಕ್ಕದ ಗಿಡ ಇರುತ್ತೆ, ಸೊ ಅದ್ರ ಅಡಿ ಊದ್ಬಿಡಿ ಅಷ್ಟೇನೆ. ನಾರ್ಮಲ್ ಸಿಟಿಲಿದ್ದರೆ ಏನು ಬ್ಲ್ಯಾಕ್ ಕವರ್ಗೆ ಹಾಕಿ ಯಾವ್ದಾರ ನೀರಿಗೆ ಅಥವಾ ಇಲ್ಲ ಮೂರು ಕುಡದ ದಾರಿ ಸೈಡಲ್ಲಿ ಇಟ್ಬಿಟ್ರು ಓಕೆ ಆಗುತ್ತೆ. ಸೊ ಆಮೇಲೆ ಇದರಿಂದ ಏನೇನು ಉಪಯೋಗ ಅಂತಂದರೆ ಪಾಪು ಬೆಚ್ಚ ಬೀಳೋದು ಕಮ್ಮಿ ಆಗುತ್ತೆ. ಆಮೇಲೆ ಅವ್ರು ಊಟ ಮಾಡಲ್ಲ, ಸೊ ಅದು ಚೆನ್ನಾಗಿ ಊಟ ಮಾಡ್ತಾರೆ ಅನ್ನೋ ಥರ. ಆಮೇಲೆ ದೃಷ್ಟಿಯಾಗಿದ್ದರೆ ದೃಷ್ಟಿ ತೆಗೆಯೋ ಥರ ಇದು ತುಂಬಾ ಹೆಲ್ಪ್ ಇದೆ. ನಾವು ಅವಾಗಿನ ಕಾಲದಿಂದನೂ ನಮ್ಮ ಮನೇಲಿ ಮಾಡ್ಕೊಬರ್ತಾ ಇದ್ದಾರೆ. ಸೊ ನಮ್ಮ ಮನೇಲಿ ಮಾಡೋದು ಈ ಥರ, ನಿಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.